ಎಲ್ಲರಿಗೂ ನಮಸ್ಕಾರ. ಮುಳಬಾಗಲ್ ತಾಲೂಕಿನಲ್ಲಿ ಕೆ ಎನ್ ನಾಗರಾಜನ್ ಅವರ ಸಾವಿರಾರು ಅಭಿಮಾನಿಗಳಲ್ಲಿ ನಾನು ಒಬ್ಬ ಅಭಿಮಾನಿಯಾಗಿ ನಮ್ಮ ನಾಯಕರು ಶ್ರೀನಿವಾಸ ರೆಡ್ಡಿ ಅಣ್ಣವರು, ಶಾಮಣ್ಣವರು ಮತ್ತೆ ನಮ್ಮ ರೆಸಾರ್ಟ್ ಚಂದ್ರ ಅವರು, ಹೆಬ್ನಿ ಪಂಚಾಯತಿ ಮುಖಂಡರವರು ಮುಖಂಡರು, ನಂಗ್ಲಿ ಪಂಚಾಯತಿ ಮುಖಂಡರು, ಮುಷ್ಟೂರ್ ಪಂಚಾಯತಿ ಮುಖಂಡರವರ ಜೊತೆ ಇವತ್ತು ನಾವಿಲ್ಲಿ ಆಗಮಿಸಿದ್ದೇವೆ. ಕಾರಣ, ನಮ್ಮ ನಾಯಕರು ಕಾಡೇನಹಳ್ಳಿ ನಾಗರಾಜಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರಲು ನಾವೆಲ್ಲರೂ ಇಲ್ಲಿ ಬಂದು ಆಗಮಿಸಿ ಆಗಮಿ ಆಗಮಿಸಿರ್ತೇವೆ. ಮುಖ್ಯವಾಗಿ ಒಂದು ಹಳ್ಳಿಯಲ್ಲಿ ಹುಟ್ಟಿ ಎಲ್ ಎಲ್ ಬಿ ಪದವಿಯನ್ನು ಪಡೆದು ಒಂದು ವಕೀಲ ವೃತ್ತಿಯಲ್ಲಿ ಸೇರ್ ಸೇರ್ಕೊಂಡು ಕೋಲಾರ ವಕೀಲ ಸಂಘಕ್ಕೆ ಅಧ್ಯಕ್ಷರಾಗಿ, ತದನಂತರ ಒಂದು Rotary Club Central Mulbagal Rotary Central ಕ್ಲಬ್ನಲ್ಲಿ ಸೇವೆ ಸಲ್ಲಿಸಿ ಅಲ್ಲಿ ಕೂಡ ಅಧ್ಯಕ್ಷರಾಗಿ ತನ್ನದೇ ಆದಂತಹ ಆ ಒಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ಅಮರಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ತಾಲೂಕಿನಾದ್ಯಂತ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ಮತ್ತು ಮೂರು ಸತಿ ಕೋಮುಲ್ ಡೈರಿಯಾಗಿ ಡೈರಿಯ ಡೈರಿಯ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಿರಂತರವಾಗಿ ನಮ್ಮ ತಾಲೂಕಿನ ಜನತೆ ಸಂಪರ್ಕದಲ್ಲಿ ಹೊಂದಿರತಕ್ಕಂತ ನಮ್ಮ ನಾಯಕರು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾಗಿ ಪಕ್ಷದ ಅಧ್ಯಕ್ಷರಾಗಿ ಚುಕ್ಕಾಣಿ ಹಿಡಿದ ಮೇಲೆ ತನ್ನ ರಾಜಕೀಯ ಶೈಲಿಯಲ್ಲಿ ಎಲ್ಲ ಗೆಲುವನ್ನೇ ಕಂಡಿದ್ದು, ಒಂದು ನಿರ್ದೇಶಕರಾಗಿ ಅವರ ಅಧ್ಯಕ್ಷತೆಯಲ್ಲಿ ಗೆದ್ರು. ತದನಂತರ ಲೋಕಲ್ ಬಾಡಿ ಸುಮಾರು ಎಲೆಕ್ಷನ್ ಅಲ್ಲಿ ಗೆದ್ರು. ಗೆ- ತದನಂತರ ಆ ನಮ್ಮ ಮಾನ್ಯ ಶಾಸಕರ ಎಂ ಎಲ್ ಎ ಎಲೆಕ್ಷನ್ ಗೆದ್ವಿ. ತದನಂತರ ಎಂ ಪಿ ಎಲೆಕ್ಷನ್ ಅಲ್ಲೂ ಗೆದ್ವಿ. ಮುಂದಿನ ದಿನಗಳಲ್ಲೂ ಕೂಡ ಅವರ ನಿರ್ದೇಶನ ನಿರ್ದೇಶಕರ ಚುನಾವಣೆ ಕೂಡ ಹತ್ತಿರದಲ್ಲಿದ್ದು ಅವರಿಗೆ ಆ ದೇವರು ಅದರಲ್ಲಿ ಕಾಪಾಡ್ಲಿ ಮತ್ತು ಅವರ ಕುಟುಂಬದವರಿಗೆ ಅಷ್ಟ ಐಶ್ವರ್ಯ, ಭಾಗ್ಯ, ಆರೋಗ್ಯವನ್ನು, ಮುಖ್ಯವಾಗಿ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಎಲ್ಲಾ ಹುದ್ದೆಗಳಲ್ಲಿ ಕೂಡ ಅವ್ರು ನಿರಂತರವಾಗಿ ಅವರ ಶ್ರಮ ಇದ್ದಿದ್ದಕ್ಕೆ ಪ್ರತಿಯೊಂದರಲ್ಲೂ ಕೂಡ ಅಧ್ಯಕ್ಷರ ಸ್ಥಾನವನ್ನು ಗಿಟ್ಟಿಸಿಕೊಂಡು ಮತ್ತೆ ಅವರದೇ ಆದಂತಹ ಶೈಲಿಯಲ್ಲಿ ಬಂದಿರತಕ್ಕಂತ ನಮ್ಮ ನಾಯಕರಿಗೆ ಇವತ್ತು ಎಲ್ಲರ ಸಮ್ಮುಖದಲ್ಲಿ ನಾವು ಹೃತ್ಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.